ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಕೆಲವು ಡೆವಲಪ್ಮೆಂಟ್ಸ್ ಆಗಿದೆ. ಎಸ್ಪೆಷಲಿ ರಾಜೇಗೌಡರು ಕಾಂಗ್ರೆಸ್ ಮುಖಂಡರು ಹಾಗೂ ಒಳ್ಳೆಯ ಸ್ನೇಹಿತ ಕೂಡ. ಆದರೆ ಇವತ್ತು ಅವರ ಮಾತಿನ ದಾಟಿ ಒಂದು ಸರ್ಕಾರಿ ಅಧಿಕಾರಿ ಮೇಲೆ ಮಾಡಿರೋದು ಸರಿಯಲ್ಲ. ಅದ್ರ ಜೊತೆ ರಾಜಕೀಯ ಏನೇ ಇರಲಿ, ನಮ್ಮ ರವಿಯಣ್ಣನವರ ಮಾತನ್ನ ತಗೊಂಬರೋದಾಗಲಿ, ನಮ್ಮ JDS ಪಕ್ಷದ ಮುಖಂಡರ ಬಗ್ಗೆ ಅಷ್ಟು ತೇಲಿಕವಾಗಿ ಮಾತಾಡೋದಾಗಲಿ ಯಾವುದೇ ಕಾರಣಕ್ಕೆ ಆಗಬಾರ್ದು. ಫಸ್ಟಾಗಿ ಕಾಂಗ್ರೆಸ್ ಅವರಿಗೆ ಸ್ವಲ್ಪ DK Shivakumar ಥರ ಇವರು ಕೂಡ ಸ್ವಲ್ಪ ದರ್ಪದ ಮಾತುಗಳಾಗಿದೆ. ಆ ದರ್ಪದ ಮಾತುಗಳು ತುಂಬ ದಿವಸ ಬರೋದಿಲ್ಲ. ನಿಮ್ಗೆ ಹೇಳೋದಿಷ್ಟೇ, ಎಲ್ಲ ರಾಜ್ಯಗಳಲ್ಲೂ ನೀವು ಕಳ್ಕೊಂಡಿದ್ದೀರಾ, ಈ ರಾಜ್ಯನೂ ಕಳ್ಕೊಳ್ತೀರಾ ಮುಂದಿನ ದಿನಗಳಲ್ಲಿ. ಹಾಗೂ ರಾಜೀವ್ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಯಾಕೆ ಈ ಥರ ಮಾತಾಡಿದ್ರು ಅನ್ನೋದು ಗೊತ್ತಿಲ್ಲ. ಆದ್ರೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸರ್ಕಾರಿ ಅಧಿಕಾರಿನ ಅಷ್ಟು, ಅದು ಹೆಣ್ಣು ಸರ್ಕಾರಿ ಒಂದು ಹೆಣ್ಮಗು ಸರ್ಕಾರಿ ಅಧಿಕಾರಿನ ಅಷ್ಟು ಕೇವಲವಾಗಿ ಮಾತಾಡೋದಿದೆಯಲ್ಲ, ಅದು ನಿಮಗೂ ಶೋಭೆ ತರೋದಿಲ್ಲ. ಅದ್ರ ಮಧ್ಯೆ ನೀವು ಅನ್ಯಾಯವಾಗಿ ಬೇಡದ್ರೆ ಇರುವಂಥ ಮಾತುಗಳನ್ನ ಮಾತಾಡ್ತಾ ಒಂದು ನಮ್ಮ MLA ಅವರ ಹೆಸರು ಕೂಡ ತಂದಿರೋದು ಅದು ಸರಿ ಬರೋದಿಲ್ಲ. ಅದು ಬ್ಯಾನರ್ ಅನ್ನೋದೇ ನಿಮ್ಮ DK Shivakumar ಅವರೇ ಹೇಳಿದ್ದಾರೆ, ನಿಮ್ಮ ಅಧ್ಯಕ್ಷರಾಗಿ ಅವರೇ ಹೇಳಿದ್ದಾರೆ ಬ್ಯಾನರ್ಸ್ ಹಾಕಬಾರ್ದು ಅಂತ. ಆದ್ರೆ ಅವ್ರ ಮಾತಿಗೂ ಬೆಲೆ ಕೊಡಿದ್ರೆ ನೀವು ಒಂದು ಅಧಿಕಾರಿ ಮೇಲೆ ಈ ಮಟ್ಟದಲ್ಲಿ ಮಾತಾಡೋದಿದೆಯಲ್ಲ, ನಿಮ್ಮ ವರ್ಚಸ್ಗೆ ಇದು ಸರಿ ಬರಲ್ಲ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ರಾಜಕೀಯ ಏನಾದ್ರು ಮಾಡ್ಕೊಳ್ಳಿ, ನಮ್ಮ ಪಕ್ಷದ ಬಗ್ಗೆ, ನಮ್ಮ ಪಕ್ಷ ರವಿಯಣ್ಣನವರ ಬಗ್ಗೆ ಏನಾದ್ರು ಮಾತಾಡಿದ್ರೆ ನಾವು ಅದನ್ನ ಲೀಗಲಿ ನಿಮ್ಮ ಮೇಲೆ ಎತ್ಕೊಳ್ಬೇಕಾಗುತ್ತೆ. ಎತ್ಕೊಂಡಾಗ ಇದು ಈ ಮಟ್ಟಿಗೆ ನಿಂತೋಗಲ್ಲ. ಸೊ ರಾಜಕೀಯ ಏನೇ ಇರಲಿ, ನನಗೆ ಗೊತ್ತಿದೆ ನಮ್ಮ ಕ್ಷೇತ್ರದಲ್ಲಿ ಕಾಂಗ್ರೆಸ್ ವೀಕ್ ಆಗ್ತಾ ಹೋಗ್ತಾ ಇದೆ, ದಿನೇ ದಿನೇ ವೀಕ್ ಆಗ್ತಾ ಹೋಗ್ತಾ ಇದೆ. ಅದಕ್ಕೋಸ್ಕರ ನೀವು ಇದೊಂದು ತಂತ್ರಗಾರಿಕೆಯನ್ನು ಉಪಯೋಗಿಸಿದ್ದೀರಾ. ಆದರೆ ಇದರಿಂದ ನೀವು ಇನ್ನೂ ವರ್ಚಸ್ ಕಳ್ಕೊಳ್ತೀರಾ ಬಿಟ್ರೆ ಇದರಿಂದ ನೀವು ಪಡ್ಕೊಳ್ಳೋದು ಏನೂ ಇಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ನಮ್ಮ JDS ತಂಟೆಗೆ ಬಂದರೆ, ನಮ್ಮ JDS ತಂಟೆಗೆ ಬಂದರೆ ನಾವು ಸುಮ್ಮನೆ ಇರೋದಿಲ್ಲ. ಇದನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ. Thank you, ನಮಸ್ಕಾರ.